ಹೊಳೆನರಸೀಪುರ ಪಟ್ಟಣದ ಬಸವ ಭವನದ ಸಮೀಪ ಶ್ರೀ ಸುತ್ತೂರು ಜಾತ್ರಾ ಮಹೋತ್ಸವ ಪ್ರಚಾರ ರಥಕ್ಕೆ ಪೂಜೆ ಸಲ್ಲಿಸಿ ಸ್ವಾಗತಿಸಲಾಯಿತು. ದಕ್ಷಿಣ ಭಾರತದಲ್ಲಿ ಸುತ್ತೂರು ಮಠ ತನ್ನದೇ ಇತಿಹಾಸ ಹೊಂದಿದೆ. ಜೊತೆಗೆ ಜಾತ್ರಾ ಮಹೋತ್ಸವ ಪ್ರಖ್ಯಾತಿ ಪಡೆದಿದೆ. ಪೂಜ್ಯ ಶ್ರೀ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಸಂಸ್ಕೃತಿಯ ಪಾಲನೆಯ ಜೊತೆಗೆ ವೈಭವದಿಂದ ನಡೆಯುವ ಜಾತ್ರಾ ಮಹೋತ್ಸವ ವೀಕ್ಷಿಸುವ ಅವಕಾಶ ನಮಗೆ ದೊರೆತಿರುವುದು ಪುಣ್ಯವೆಂದರೂ ತಪ್ಪಾಗಲಾರದು ಎಂದು ಶಾಸಕ ಎಚ್.ಡಿ. ರೇವಣ್ಣ ಮನದಾಳದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂತರ ಮಾತನಾಡಿ, ರಾಜ್ಯದ ಜನರ ಆಮಂತ್ರಣಕ್ಕಾಗಿ ಪೂಜ್ಯ ಗುರುಗಳ ರಥ ಆಗಮಿಸಿದ್ದು, ಇದನ್ನು ಸ್ವಾಗತಿಸುವ ಸೌಭಾಗ್ಯ ದೊರೆತಿದೆ. ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಭಾಗವಹಿಸಿ ಜಾತ್ರಾ ಮಹೋತ್ಸವದ ವೈಭವವನ್ನು ನೋಡುವುದೇ ಒಂದು ಹಬ್ಬವೆಂದರು. ನಿವೃತ್ತ ಪ್ರಾಂಶುಪಾಲ ಪ್ರಭುಶಂಕರ್ ಮಾತನಾಡಿ, ಹತ್ತೂರಿನ ಜಾತ್ರೆಗೂ ಸುತ್ತೂರಿನ ಜಾತ್ರೆಗೂ ಬಹಳ ವ್ಯತ್ಯಾಸವಿದ್ದು, ಜನವರಿ 26 ಭಾನುವಾರದಿಂದ ಶುಕ್ರವಾರದ ತನಕ ಜಾತ್ರಾ ಮಹೋತ್ಸವ ನಡೆಯಲಿದೆ. ಜಾತ್ರಾ ಮಹೋತ್ಸವದಲ್ಲಿ ಸಾಮೂಹಿಕ ವಿವಾಹ, ಭಜನಾ ಮೇಳ, ಕುಸ್ತಿ ಪಂದ್ಯಾವಳಿ, ರಂಗೋಲಿ, ಸೋಮಾಲೆ ಪದ, ಗಾಳಿಪಟ, ಚಿತ್ರಕಲೆ ಮತ್ತು ಛಾಯಾಚಿತ್ರ ಸ್ಪರ್ಧೆ ನಡೆಯಲಿದೆ. ಹತ್ತಾರು ವರ್ಷಗಳಿಂದ ಜನಮನ ಸೂರೆಗೊಂಡಿರುವ ವಸ್ತು ಪ್ರದರ್ಶನ, ಕೃಷಿ ಮೇಳ, ದನಗಳ ಜಾತ್ರೆ, ಸಾಂಸ್ಕೃತಿಕ ಮೇಳ ಹಾಗೂ ವರ್ಣರಂಜಿತ ವೈವಿಧ್ಯಮಯ ಸಂಸ್ಕೃತಿಯ ಕಾರ್ಯಕ್ರಮಗಳು ಹಾಗೂ ನಾಟಕಗಳು ನಡೆಯುತ್ತದೆ ಎಂದರು. ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಎಚ್.ವಿ. ಸುರೇಶ್ ಕುಮಾರ್ ಮಾತನಾಡಿ, ಅತ್ಯಂತ ವೈಭವದ ಹಾಗೂ ಶಿಸ್ತುಬದ್ಧವಾಗಿ ನಡೆಯುವ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಾಡಿನ ಜನತೆಯನ್ನು ಜಾತ್ರಾ ಮಹೋತ್ಸವಕ್ಕೆ ಆಹ್ವಾನಿಸಲು ಅತ್ಯಂತ ಪ್ರೀತಿಪೂರ್ವಕವಾಗಿ ಒಬ್ಬ ಮೇಲ್ವಿಚಾರಕರನ್ನು ನೇಮಿಸಿ ಸುತ್ತೂರು ರಥದ ಮೂಲಕ ಆಮಂತ್ರಿಸುವ ಅವರ ಕಾರ್ಯವು ಅನನ್ಯವಾದುದು. ಪೂಜ್ಯರ ಅಭಿಮಾನಕ್ಕೆ ತಾಲೂಕಿನ ಜನತೆಯ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು. ಪುರಸಭಾಧ್ಯಕ್ಷ ಕೆ. ಶ್ರೀಧರ್, ಮುಖಂಡರಾದ ನಂಜಪ್ಪ, ಸುರೇಶ್ ಇತರರು ಮಾತನಾಡಿದರು. ಸುತ್ತೂರು ಜಾತ್ರಾ ಮಹೋತ್ಸವ ಪ್ರಚಾರ ಸಮಿತಿ ಸದಸ್ಯ ಪಂಚಾಕ್ಷರಿ, ಹಿರಿಯ ವಕೀಲರಾದ ಬಿ.ಆರ್. ವಸಂತಕುಮಾರ್ ಹಾಗೂ ರಾಜಶೇಖರಯ್ಯ, ತಾಲೂಕು ವೀರಶೈವ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಕುಮಾರಸ್ವಾಮಿ, ಹೂವಿನಹಳ್ಳಿ ತಮ್ಮಯ್ಯ, ತೇಜೋಮೂರ್ತಿ, ಮಹಾಂತೇಶಪ್ಪ, ಪ್ರಕಾಶ್, ತೀರ್ಥೇಶ್, ಅರಕಲಗೂಡು ತಾಲೂಕು ಪತ್ರಕರ್ತ ಕುಮಾರಸ್ವಾಮಿ ಹಾಗೂ ಇತರರು ಇದ್ದರು.
ಮಠ ಒಂದು ಈ ಭಾಗದಲ್ಲಿ ಇತಿಹಾಸ ಇರುವಂಥ ಒಂದು ಮಠ. ಅದಕ್ಕೆ ಮಾನ್ಯ ಶಿವರಾತ್ರಿ ದೇಶಿಕ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇವತ್ತು ಸುತ್ತೂರು ಜಾತ್ರೆ ಮಹೋತ್ಸವ ನಡೀತಾ ಇದೆ. ಅದು 26ರಿಂದ 31ನೇ ತಾರೀಕು ಹೋಗ್ತಾ ಇದೆ. ಮತ್ತೆ ಇವತ್ತು ಎಲ್ಲ ರಾಜ್ಯದ ಈ ದಕ್ಷಿಣ ಭಾಗದಲ್ಲಿರುವಂಥ ಜಿಲ್ಲೆಗಳಿಗೆ ಪರಮ ಪೂಜ್ಯ ಸ್ವಾಮಿಗಳ ಇವತ್ತು ನಮ್ಮ ತಾಲೂಕಿಗೆ ಗುರುಗಳ ರಥ ಬಂದಿರೋದು ನಿಜಕ್ಕೂ ಒಂದು ಸಂತೋಷದ ವಿಷಯ. ನಾವು ಪುಣ್ಯ ಮಾಡಿದ್ದೀವಿ ಅಂತ ಹೇಳಬೇಕಾಗುತ್ತೆ. ಅವರ ರಥೋತ್ಸವವನ್ನು ಬರಮಾಡಿಕೊಂಡು ಇವತ್ತು ನಾವು ಏನಿದೆ ಜಾತ್ರೆ ಮಹೋತ್ಸವದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಗುರುಗಳು ಮಾಡಿದ್ದಾರೆ, ಅದು ಹಿಂದಿನಿಂದ ಮಾಡ್ತಾ ಇದ್ದಾರೆ. ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಇದಕ್ಕೆಲ್ಲ ನಾನು ಶುಭವನ್ನು ಕೋರಿ ಇವತ್ತು ತಾಲೂಕಿಗೆ ಬಂದಿರುವಂಥ ಏನು ಪರಮ ಪೂಜ್ಯ ಗುರುಗಳ ಇದಿದೆ, ಇವತ್ತು ರಥೋತ್ಸವ ಇದೆ. ಉತ್ಸವ ಗದಿಗೆ ತೇಜೂರು ಮಠದಲ್ಲಿ ಹಾಲ್ಟ್ ಆಗುತ್ತೆ ರಾತ್ರಿ ಎಲ್ಲ. ಇದು ಈ ಮಹದೇಶ್ವರ ಮುತ್ತಿನ ಪಲ್ಲಕ್ಕಿ ಉತ್ಸವ, ತೆಪ್ಪೋತ್ಸವ ಎಲ್ಲ ಇದೆ. ತಾವೆಲ್ಲ ಬರಬೇಕು ಅಂತಲೂ ನಾನು ಇದು ಮಾಡಿ, ಭಗವಂತ ತಮಗೆಲ್ಲ ಏನು ಸುತ್ತೂರು ಬುದ್ಧಿಯರ ಒಂದು ಆಶೀರ್ವಾದದಿಂದ ಎಲ್ಲ ನಮ್ಮ ರಾಜ್ಯದ ಈ ಭಾಗದ ಜನಕ್ಕೆ ಒಳ್ಳೆ ಮಳೆ ಬೆಳೆಯಾಗಿ ಆರೋಗ್ಯ ಕೊಟ್ಟು ರೈತರು ಸಮೃದ್ಧಿಯಾಗಿರಬೇಕು ಅಂತ ನಾನು ದೇವ್ರನ್ನ ಮನವಿ ಮಾಡ್ತೀನಿ. ಪರಮ ಪೂಜ್ಯ ಸ್ವಾಮಿಗಳ ಆತ್ಮಕ್ಕೆ ಶಾಂತಿ ಸಿಗಲಿ. ಏನು ಇವತ್ತು ಬಂದಿದ್ದಾರೆ ಅವರ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಹೇಳಿ, ನಮ್ಮ ತಾಲೂಕಿಗೆ ಬಂದಿರೋ ಪುಣ್ಯ ಅಂತ ಹೇಳಿ ನಾನು ಎರಡು ಮಾತು.
ಶ್ರೇಷ್ಠ ಅಂತ ದಕ್ಷಿಣ ಕರ್ನಾಟಕ ಅಲ್ಲ, ದಕ್ಷಿಣ ಭಾರತದಲ್ಲೇ ಸುತ್ತೂರು ಜಾತ್ರೆ ಬಹಳ ಪ್ರಸಿದ್ಧಿಯನ್ನ ಪಡೆದಿದೆ. ಇದೇ ತಿಂಗಳು ಜನವರಿ 26ರಿಂದ 31ರವರೆಗೆ ಸುತ್ತೂರಿನ ವೀರಸಿಂಹಾಸನಾಧೀಶ್ವರರ ಸುತ್ತೂರು ಶಿವರಾತ್ರೇಶ್ವರರ ಜಾತ್ರೆ ನಡೆಯಲಿದೆ. ಅಲ್ಲಿ ಸಾಮೂಹಿಕ ವಿವಾಹ ಇದೆ, ಭಜನಾ ಮೇಳ ಇದೆ, ಕುಸ್ತಿ ಪಂದ್ಯಾವಳಿ ಇದೆ, ರಂಗೋಲಿ ಇದೆ, ಸೋಬಾನೆ ಇದೆ, ಸೋಬಾನೆ ಪದ ಇದೆ, ಗಾಳಿಪಟ ಇದೆ, ಚಿತ್ರಕಲೆ ಇದೆ ಮತ್ತು ಛಾಯಾಚಿತ್ರ ಸ್ಪರ್ಧೆ ಇದೆ. ಮುಂತಾದವುಗಳ ಬಗ್ಗೆ ಅಲ್ಲಿ ಕಾರ್ಯಕ್ರಮ ಇದೆ. ಈ ಉಚಿತವಾಗಿ ಸಾಮೂಹಿಕ ವಿವಾಹ ಇರೋದ್ರಿಂದ ಅಲ್ಲಿ ಸರಳ ವಿವಾಹ ಇಚ್ಛಿಸುವವರು ಅಲ್ಲಿ ಮದುವೆಯನ್ನು ಮಾಡ್ಕೋಬಹುದು, ನೋಂದಣಿಯನ್ನ ಮಾಡಿಕೊಂಡು. ಜಾತ್ರೆಗೆ ಲಕ್ಷಾಂತರ ಜನ ಸೇರ್ತದೆ. ಇದಕ್ಕೆ 1000 ವರ್ಷದ ಇತಿಹಾಸ ಇದೆ. ಈ ಜಾತ್ರೆಯನ್ನ ನೋಡುವುದೇ ಒಂದು ಹಬ್ಬ. ಗ್ರಾಮೀಣ ಆಟಗಳಿಗೆ, ಕ್ರೀಡೆಗಳಿಗೆ ಪ್ರೋತ್ಸಾಹವನ್ನು ಸಹ ಈ ಜಾತ್ರಾ ಮಹೋತ್ಸವದಲ್ಲಿ ನೀಡ್ತಾ ಇದ್ದಾರೆ. ಅದರಿಂದ ಹೊಳೆನರಸೀಪುರ ತಾಲೂಕಿನ ಸುತ್ತಮುತ್ತಲಿನ ಜನರು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಜಾತ್ರಾ ಕಾರ್ಯಕ್ರಮದಲ್ಲಿ ಗುರು ಹಿರಿಯರ ಗುರುಗಳ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮೆಲ್ಲರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.